ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೋಳಗುಮ್ಮಟಕ್ಕೆ ಹೆಸರುವಾಸಿಯಾದ ಶರಣರ ನಾಡು ಬಿಜಾಪುರದಲ್ಲಿ ಗೋಳಗುಮ್ಮಟದ ಎತ್ತರವನ್ನು ಮೀರಿಸಿ ವಚನ ಸಾಹಿತ್ಯವನ್ನು ಬೆಳೆಸಿ ಕರ್ನಾಟಕದ ವಚನ ಗುಮ್ಮಟವೆಂದೇ ಹೆಸರಾದವರು ವಚನ ಪಿತಾಮಹ ಡಾ.ಫ.ಗು. ಹಳಕಟ್ಟಿಯವರೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಬಣ್ಣಿಸಿದರು. ನಗರದ ಪ್ರತಿಷ್ಠಿತ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸೇವಾ ಸಂಸ್ಥೆಗಳಲ್ಲೊಂದಾದ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನವು ಖ್ಯಾತ ವಚನ ಸಾಹಿತ್ಯ ಸಂಶೋಧಕ ಡಾ.ಫ.ಗು. ಹಳಕಟ್ಟಿಯವರ ಜಯಂತಿಯ ಅಂಗವಾಗಿ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಿದ್ದ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಮತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಚನ ಸಾಹಿತ್ಯಕ್ಕಾಗಿ ತಮ್ಮ ಜೀವ ಜೀವಮಾನವನ್ನೆಲ್ಲ ತ್ಯಾಗ ಮಾಡಿದ ವಚನ ಸಾಹಿತ್ಯ ಮಹಾತ್ಮ ಫ.ಗು. ಹಳಕಟ್ಟಿಯವರ ಜನ್ಮದಿನವನ್ನು 2023ನೇ ವರ್ಷದಿಂದ ವಚನ ಸಾಹಿತ್ಯ ಸಂರಕ್ಷಣಾ ದಿನವಾಗಿ ಆಚರಿಸಲು ನಮ್ಮ ಸರ್ಕಾರ ಘೋಷಿಸಿರುವುದು ಅತ್ಯಂತ ಅರ್ಥಪೂರ್ಣವಾದ ಕೈಂಕರ್ಯವೆಂದರು. ನಾಡಿನ ಪ್ರಖ್ಯಾತ ಬಸವತತ್ವ ಪ್ರಚಾರಕರಾದ ಡಾಕ್ಟರ್ ಮಾತೆ ಬಸವಾಂಜಲಿ ದೇವಿ ಅವರು ಮಾತನಾಡಿ, ಶರಣ ಸಂಸ್ಕೃತಿ ಚಿಂತಕ, ವಚನಗಳ ಸಂಶೋಧಕ, ಸುಪ್ರಸಿದ್ಧ ಕವಿ ಹಾಗೂ ಮಾನವೀಯತೆಯ ಮೇರು ವ್ಯಕ್ತಿತ್ವದ ವಿಭೂತಿ ಪುರುಷ ವಚನ ಪಿತಾಮಹ ಫ.ಗು. ಹಳಕಟ್ಟಿ ಅವರದು ಬಹುದೊಡ್ಡ ಶರಣ ವ್ಯಕ್ತಿತ್ವ. ಹಾಗಾಗಿ ಸಂಪೂರ್ಣವಾಗಿ ಅವರು ವಚನ ಸಾಹಿತ್ಯದ ಸಂರಕ್ಷಣಾ ಕಾಯಕಕ್ಕೆ ತಮ್ಮನ್ನು ತೊಡಗಿಸಿಕೊಂಡು ಇದಕ್ಕಾಗಿ ತಮ್ಮ ಇಡೀ ಜೀವಮಾನವನ್ನು ಮೀಸಲಿಟ್ಟು ನಾಡಿಗೆ ವಚನಗಳ ಬಹುದೊಡ್ಡ ಸಿರಿ ಸಂಪತ್ತನ್ನು ಕೊಟ್ಟರು ಎಂದು ಹೇಳಿದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವಲಯ ಉಪಾಧ್ಯಕ್ಷ ಡಾಕ್ಟರ್ BR Nataraj Jois ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಶರಣ ಚನ್ನಬಸಪ್ಪ ಅವರು ವಚನ ಗಾಯನ ನಡೆಸಿಕೊಟ್ಟರು. ಇದೇ ವೇಳೆ ಹೊಸಮಠದ ಪೀಠಾಧ್ಯಕ್ಷರಾದ ಶ್ರೀ ಚಿದಾನಂದ ಮಹಾಸ್ವಾಮಿಗಳಿಗೆ ಹಾಗೂ ಬಸವತತ್ವ ಪ್ರವಚನಕಾರ್ತಿ ಡಾಕ್ಟರ್ ಮಾತೆ ಬಸವಾಂಜಲಿ ದೇವಿ ಅವರಿಗೆ ಗುರುವಂದನೆ ಸಲ್ಲಿಸಲಾಯಿತು. ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜೇಂದ್ರ ಸ್ವಾಮಿ ಅವರು ಪ್ರಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಗಣ್ಯರನ್ನು ಸ್ವಾಗತಿಸಿದರು. ಭಾಗವಹಿಸಿದವರೆಲ್ಲರೂ ವಚನ ಪಿತಾಮಹ ಫ.ಗು. ಹಳಕಟ್ಟಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ಅಧ್ಯಕ್ಷ ಸುರೇಶ್ ಗೋಲ್ಡ್, ಸಮಾಜ ಸೇವಕ ಹಾಗೂ ಗಾಯಕ ಚನ್ನಬಸಪ್ಪ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು.
ಬಸವಾದಿ ಶರಣರು ಸೃಷ್ಟಿ ಮಾಡಿದಂತಹ ವಚನ ಸಾಹಿತ್ಯವನ್ನು ಅವತ್ತಿನ ಕಾಲಘಟ್ಟದಲ್ಲೇ ಉಳಿಸ್ಕೊಳ್ಳಿಕ್ಕೆ ದೊಡ್ಡ ಹೋರಾಟ ನಡೀತು. ಅದರಲ್ಲಿ ಚನ್ನಬಸವಣ್ಣರ ಆದಿಯಾಗಿ, ಮಡಿವಾಳ ಮಾಚಿದೇವರ ಆದಿಯಾಗಿ ಎಲ್ಲರೂ ದೊಡ್ಡ ಹೋರಾಟವನ್ನೇ ಮಾಡ್ತಾರೆ. ಅದು 12ನೇ ಶತಮಾನದ ಕಾಲಘಟ್ಟ. ಆ ನಂತರ ದಿನಗಳಲ್ಲಿ ವಚನ ಸಾಹಿತ್ಯ ಅನ್ನೋದು ತೆರೆಮರೆಗೆ ಸರಿದುಬಿಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ 1880ರಲ್ಲಿ, ಅಂದರೆ ಸ್ವತಂತ್ರ ಪೂರ್ವದಲ್ಲಿ.
ಫ.ಗು. ಹಳಕಟ್ಟಿಯವರು ವಚನ ಸಾಹಿತ್ಯವನ್ನು ತಮ್ಮ ಜೀವನದ ಉಸಿರು ಮಾಡಿಕೊಂಡು ಅದನ್ನು ಉಳಿಸ್ಲಿಕ್ಕೆ ಮುಂದಾಗ್ತಾರೆ. ಅದಕ್ಕೋಸ್ಕರ ಅವರು ಅವರ ಜೀವನವನ್ನೆಲ್ಲ ತ್ಯಾಗ ಮಾಡ್ತಾರೆ. ಅಂತಹ ಮಹಾತ್ಮ ಫ.ಗು. ಹಳಕಟ್ಟಿಯವರು. ಯಾವುದನ್ನು ಅಲ್ಲ, ಯಾವುದನ್ನು ಅಲ್ಲ ಅಂತ ಎಲ್ಲರೂ ಅವ್ರದ್ದವರೇ ಮಾತನಾಡ್ಬಿಡ್ತಾರೆ. ಆಗ BM Shetty ಹೇಳ್ತಾರೆ, ನೋಡಿ, ವಚನ ಗುಮ್ಮಟ ಅಂದರೆ, ವಚನ ಸಾಹಿತ್ಯ ಗುಮ್ಮಟ ಅಂದರೆ ಫ.ಗು. ಹಳಕಟ್ಟಿಯವರು. ಅದೊಂದು ದೊಡ್ಡ ಹೆಸರು. ವಚನ ಸಾಹಿತ್ಯವನ್ನು ಉಳಿಸಿದಂತಹ, ಅದನ್ನು ಗುಮ್ಮಟದ ರೀತಿಯಲ್ಲಿ. ಇವತ್ತು ಬಿಜಾಪುರದಲ್ಲಿ ಗೋಳಗುಮ್ಮಟ ಎಷ್ಟು ಹೆಸರಾಗಿದೆಯೋ ಅದಕ್ಕಿಂತಲೂ ಎತ್ತರದಲ್ಲಿ ವಚನ ಸಾಹಿತ್ಯವನ್ನು ಅವರು ಕಟ್ಟಿದಂಥವರು. ಹಾಗಾಗಿ ಅವ್ರನ್ನ ವಚನ ಗುಮ್ಮಟ ಅಂತ ಮೊಟ್ಟ ಮೊದಲಿಗೆ ಕನ್ನಡದ ಕಣವ BM Shetty ಕರೀತಾರೆ. ಅಂಥ ವಚನ ಗುಮ್ಮಟ BM Shetty ಅವರಿಂದ ವಚನ ಗುಮ್ಮಟ ಅಂತ ಕರೆಸ್ಕೊಂಡಂತಹ ಪುಣ್ಯಾತ್ಮರು ನಮ್ಮ ಹಳಕಟ್ಟಿಯವರು. ಅಲ್ಲಿ ಟ್ಯಾಪ್ ಇರ್ತದೆ, ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ 3 ಸಂಪುಟಗಳನ್ನು, 3-3 ಸಾವಿರ ಹಾಕಿದ್ರು ಒಂದೊಂದು ಸಂಪುಟ. ಆಮೇಲೆ ಅವ್ರು ನನಗೆ ತಂದು ಬರೆದ್ರು. ಆದರೆ ಇವತ್ತು ಕೂಡ ಅದು ನನ್ನ ಮನೆಯಲ್ಲಿದೆ. ಅಂತಹ ಅದ್ಭುತವಾದ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಕೊಟ್ಟವರು. ಇನ್ನು ನಾವು ಕೊಟ್ಟವರು, ಸಂಗ್ರಹ ಮಾಡಿದವರು ಅಂತ ಹೇಳ್ತಾ ಇದ್ದೀವಿ. ಅದಕ್ಕಿಂತ ಇನ್ನೂ ಒಂದು ಅದ್ಭುತ ಏನಪ್ಪ ಅಂತ ಹೇಳಿದ್ರೆ, ಅವರು ಕೂಡ ಸ್ವತಃ 200ಕ್ಕೂ ಹೆಚ್ಚು ಸಾಹಿತ್ಯ ಕೃತಿಗಳನ್ನು ಬರೆದಿದ್ದಾರೆ, ಬರೆದು ಕೊಟ್ಟಿದ್ದಾರೆ. ಅದೆಲ್ಲವೂ ಇವತ್ತು ಸರ್ಕಾರಗಳು ಉಳಿಸ್ತಕ್ಕಂಥ ಕೆಲಸ ಆಗಬೇಕು. ಅವರ
ಸಮಾಜದಲ್ಲಿ ನಮ್ಮ ನಡವಳಿಕೆ ತೋರಿಸ್ಬೇಕು ಅಂದರೆ ನಮ್ಮ ಪೂರ್ವಿಕರು ಹಾಕಿಕೊಟ್ಟಿರತಕ್ಕಂಥ, ಅವರು ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಮಹಾಪುರುಷರ ಇತಿಹಾಸವನ್ನು ಒಮ್ಮೆ ಅವಲೋಕನ ಮಾಡಿದ್ರೆ ನಮ್ಮ ಬದುಕು ಸಾರ್ಥಕವಾಗುತ್ತೆ. ಅದರಲ್ಲೂ ನಾವೆಲ್ಲ ಅಷ್ಟು ದೊಡ್ಡವರು ಅಲ್ಲ, ಎಲ್ಲೋ ಒಂದು ಚೂರು ಬಸವಣ್ಣವರ ಫೋಟೋ ನೋಡಿದಕ್ಕೆ, ಅವ್ರ ಬಗ್ಗೆ ಎಲ್ಲೋ ಕೇಳಿದಕ್ಕೆ, ಅವ್ರ ಬಗ್ಗೆ ದಿನಗಟ್ಟಲೆ ಮಾತಾಡ್ತೀನಿ, ದಿನಗಟ್ಟಲೆ ಹೇಳ್ತೀನಿ ಅನ್ನೋದ್ರಲ್ಲಿ ಅರ್ಥವಿಲ್ಲ. ಯಾಕೆ ಅಂದರೆ ಇನ್ನು ಬಸವಣ್ಣನವರು ಅನ್ನೋ ಪದವನ್ನೇ ತಿಳ್ಕೊಳ್ಳೋಕ್ಕೆ ನಾವು ಬಹಳ ಕಾಲ ಶ್ರಮಿಸ್ಬೇಕು. ಇನ್ನು ಅಂಥದ್ರಲ್ಲಿ ಅವರೆಲ್ಲ ಮಹಾಪುರುಷರು. ಏನಾಗಬೇಕು ಅನ್ನೋದಿತ್ತೆ ವಿನಃ ನಾನು ಎಲ್ಲಿ ಹೋಗ್ತಿದ್ದೀನಿ, ನಾನೇನು ಮಾಡ್ತಿದ್ದೀನಿ, ನನ್ನ ಕಾಲು ಎಲ್ಲಿ ತುಳಿತಿದೆ, ಮುಳ್ಳು ತುಳಿತಿದೆಯೋ, ನನ್ನ ಹೊಟ್ಟೆಗೆ ಏನಾಗಿದೆ ಅನ್ನೋದೇ ಇದ್ದಿಲ್ಲ. ಹಾಗೆ ಬದುಕಿದವರು. ಇವತ್ತು ಫಸ್ಟು ಹೊರಗಡೆ ಹೋಗ್ಬೇಕಾದ್ರೆ ನಂದು ಊಟ ಆಯಿತು, ನನ್ನ ತಿಂಡಿ ಆಯಿತು, ನನ್ನ ಜೋಬಲ್ಲಿ ದುಡ್ಡಿದೆ, ನನ್ನ ಖರ್ಚಿಗಿದೆ, ಈಗ ಕಾಫಿ ಕುಡಿತೀನಿ, ತಿಂಡಿ ತಿಂತೀನಿ ಅನ್ನೋ ಯೋಚನೆ ಮಾಡೋ ಇದರಲ್ಲಿ ಇವತ್ತು ವಿಶ್ವಗುರು ಬಸವಣ್ಣನವರು ಹಾಗೂ ಫ.ಗು. ಹಳಕಟ್ಟಿ ಇವತ್ತು ಏಳಿಗೆಗಳು ಮುಂದಿನ ಪೀಳಿಗೆಗೆ ಒಂದು ಮೈಲಿಗಲ್ಲು, ಮೆಟ್ಲು. ಹಾಗಾಗಿ ನಮ್ಮೆಲ್ಲ ಮಕ್ಕಳಿಗೆ ನಾವೇನು ಮಾಡೋದು ಬೇಡ, ಬಸವಣ್ಣ ಅನ್ನೋರಿದ್ರು, ಇವರು ಇದೆಲ್ಲ ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ ಸಾಕು. ದಿನಗಳ ಕಳೆದ್ರೆ ಒಂದು ಸಲಿ ಅವ್ರ ಕಿವಿಲಿ ಹಾಕಿದ್ರೆ ಅದೇ ಹುಡುಕುತ್ತೆ, ಅಪ್ಪ ಹೇಳಿದ್ದು ಯಾರೋ ಬಸವಣ್ಣ ಅಂತ, ನೋಡೋಣ ಹುಡ್ಕೋಣ. ಹಾಗಾಗಿ ಬಂಧುಗಳೇ, ಇವತ್ತು ಆ ಒಂದು ವಿಶ್ವಮಾನವರ ಗುಣಗಾನವಾಗಿದೆ. ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ನಮ್ಮ ಹೊಸಮಠದವರಿದ್ದಾರೆ, ಗುರುಗಳು ಬಸವಾಂಜಲಿ ದೇವಿಯವರಿದ್ದಾರೆ, ನಮ್ಮ ಬಹಳ ಚೆನ್ನಾಗಿ ತಿಳ್ಕೊಂಡಿರೋ ರಾಜು ಅವರಿದ್ದಾರೆ, ನಮ್ಮ ಸುರೇಶ್ ಅವರಿದ್ದಾರೆ. ಈ ಒಂದು ಅದ್ಭುತವಾದ ಕಾರ್ಯಕ್ರಮಗಳನ್ನು ನಡೆಸೋಕ್ಕೆ ನಮ್ಮ ಬಸವರಾಜ ಸ್ವಾಮಿಗಳು ಬಹಳ ಇಂಥ ಕಾರ್ಯಕ್ರಮಗಳು ಮಾಡಿ. ಬಸವರಾಜ ಅವರೇ, ಇನ್ನೇನು ಬೇಡ, ಸುಮ್ಮನೆ ಕರೆದೇನು ಬೇಡ, ಮಹಾಪುರುಷರನ್ನ ಆಯ್ದು ತಿಂಗಳಿಗೆ ಒಬ್ಬ ಮಹಾಪುರುಷರನ್ನ ಬಿಡಿ. ಇವತ್ತು ಮಕ್ಕಳುಗಳು ದಾರಿ ಕಾಣ್ತಾ ಇಲ್ಲ, ಅವಕ್ಕೆ ಏನು ಕಾಣ್ತಾ ಇಲ್ಲ. ಇಂಥ ಮಹಾಪುರುಷರನ್ನ ತಿಂಗಳಿಗೆ ಒಬ್ಬರನ್ನ ಕರೆದು ಅವ್ರ ಬಗ್ಗೆ ತಿಳ್ಕೊಂಡಿರೋರು, ಯಾರು ನಾವು ಹೇಳ್ತೀವಿ ಅವ್ರ ಬಗ್ಗೆ ತಿಳ್ಕೊಂಡಿರೋರಿಗೆ ಈ ಒಂದು ನಾಲ್ಕು ಮಕ್ಕಳು, ನಾವು ತಿಳ್ಕೊಂಡ್ರೆ ನಾವು ಮಕ್ಕಳಿಗೆ ಹೇಳ್ತೀವಿ, ನಮ್ಗೆ ಏನೂ ಗೊತ್ತಿಲ್ಲ, ನಮ್ಗೇನೂ ಗೊತ್ತಿಲ್ಲ. ಹಾಗಾಗಿ ಇವತ್ತು ಅಂತ ಹಳಕಟ್ಟಿಯವರ ಸ್ಮರಣೆ ಮಾಡ್ತಾ ಸಮಾಜ ಶಾಂತವಾಗಿರಲಿ ಅಷ್ಟೇ ಕೇಳ್ಕೊಳ್ಳೋದು. ಅವರು.
ಸತ್ಯವಂತರಿಂದ ಸತ್ಯ ಉಳಿಬೇಕಾಗಿದೆ, ನ್ಯಾಯ ನೀತಿ ಧರ್ಮ ಉಳಿಬೇಕಾಗಿದೆ. ಇವತ್ತು ನಾವು ಯಾವುದೇ ವಿಚಾರವನ್ನ ಕರೆಕ್ಟಾಗಿ ಹೇಳದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಆ ಕಡೆ ಅದು ಇಲ್ಲ ಇದು ಇಲ್ಲ ಅನ್ನೋ ತರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದಾರಲ್ಲ, ಅವರಿಂದ ಯಾವ ಸಮಾಜನೂ ಉದ್ಧಾರ ಆಗಲ್ಲ, ಯಾವ ಧರ್ಮನೂ ಬೆಳೆಯೋದಿಲ್ಲ. ಅವರಿಂದ ತಪ್ಪು ಸಂದೇಶ ಹೋಗ್ತಾ ಇರ್ತದೆ. ಅದಕ್ಕಾಗಿ ಇಂಥವರನ್ನ ನೋಡಿ, ಇಂಥ ವಾತಾವರಣವನ್ನ ನೋಡಿ ಬಸವಣ್ಣನವರು ಹೇಳ್ತಾರೆ. ಬಸವಣ್ಣನವರು ಏನ್ ಹೇಳ್ತಾರೆ ಅಂತಂದ್ರೆ, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲಾಗದು. ಏರಿ ನೀರುಂಬಡೆ ಬೇರಿ ಹೊಲವ ಮೇವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮದೇವ. ನಾವು ಸಮಾಜಕ್ಕೆ ಸತ್ಯ ಸ್ಥಾಪನೆ, ಧರ್ಮವನ್ನ ಹೇಳುವಂತವರು ಅಧರ್ಮವನ್ನ ಹೇಳಿದಾಗ, ಸುಳ್ಳನ್ನ ಹೇಳಿದಾಗ, ನಿಮ್ಮಂಥವ್ರು ಯಾರ ಮಾತನ್ನ ಕೇಳಬೇಕು, ಯಾವುದನ್ನ ನಂಬಬೇಕು ಎನ್ನುವಂತಹ ಗೊಂದಲಕ್ಕೆ ಈಡಾಗ್ತಾರೆ. ಅದಕ್ಕಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ, ನ್ಯಾಯ ನೀತಿ ಧರ್ಮ ಸತ್ಯದಿಂದ ನಾವು ಬದುಕಬೇಕು. ನ್ಯಾಯ ನೀತಿ ಸತ್ಯ ಧರ್ಮವನ್ನೇ ನಾವು ಹೇಳಬೇಕು, ಅಸತ್ಯವನ್ನ ಆದಷ್ಟು ದೂರ ಇಡಬೇಕು. ಮಕ್ಕಳ ಮನಸ್ಸಿಗೆ ನಾವು ಏನಪ್ಪಾ ಅಂತಂದ್ರೆ, ವಿಷ ಬೀಜವನ್ನ ಬಿತ್ತಿದಾಗ ನಾವು ಭೂಮಿಲಿ ಏನನ್ನ ಬಿತ್ತುತ್ತೀವಿ ಆ ಪೈರನ್ನ ಕೊಡುತ್ತೆ, ಬೆಳೆ ಬರುತ್ತೆ. ನಾವು ವಿಷವನ್ನ ಬಿತ್ತಿದಾಗ ವಿಷನೇ ಬರ್ತದೆ, ಮತ್ತೆ ಅಮೃತವನ್ನ.
ಕೊಟ್ಟಾಗ ಅವನು ಆರೋಗ್ಯವಂತನಾಗಿರ್ತಾನೆ, ವಿಷವನ್ನ ಬಿಟ್ಟು ಕೊಟ್ಟಾಗ ಅವನು ಸಾಯ್ತಾನೆ. ಹಾಗೆ ಸಮಾಜವನ್ನ ಹೊಡೆದು ಸಾಯಿಸಬಾರದು. ಹಾಗಾಗ್ಬಿಟ್ಟು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ವಚನ ಸಾಹಿತ್ಯವನ್ನ ಸಂರಕ್ಷಣೆಗೋಸ್ಕರ, ಧರ್ಮ ಸಂರಕ್ಷಣೆಗೋಸ್ಕರ, ಸತ್ಯವನ್ನ ಎತ್ತಿ ಹಿಡಿಯುವ ಮೂಲಕ ನಾವು ನಿಜ ಜೀವನವನ್ನ ಬದುಕಿ.
ಗೋಲ್ಡು ಸುರೇಶ್ ಅವರೇ, ಈ ಒಂದು ಸಂಸ್ಥೆಯ ಸಂಸ್ಥಾಪಕರು ಆಗಿರ್ತಕ್ಕಂತಹ ಶರಣರಾದಂತಹ ಬಸವರಾಜ್ ಅವರೇ, ಈ ವಚನದ ಪ್ರಾರಂಭದಲ್ಲಿ ವಚನವನ್ನು ಹಾಡಿದಂತಹ ಶರಣರಾದಂತಹ ಚನ್ನಬಸಪ್ಪ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ ಎಲ್ಲ ಮೀಡಿಯಾ ಮಾಧ್ಯಮ ಪತ್ರಕರ್ತರೇ, ಎಲ್ಲರ ಅಂತರಾತ್ಮದ ನನ್ನ ಅನಂತ ಶರಣು ಶರಣಾರ್ಥಿಗಳು. ನಿರ್ಮಳ ಬಸವ, ಶಿವಜ್ಞಾನಿ ಬಸವ, ನಿಮ್ಮ ಧರ್ಮವಯ್ಯ ಈ ಭಕ್ತಿಯ ಪಥವು. ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ನಿನಗೂ ಎನಗೂ ಬಸವಣ್ಣನ ಧರ್ಮವಯ್ಯ. ಶಿವಯೋಗಿ ಸಿದ್ದರಾಮೇಶ್ವರರು ಬಸವಣ್ಣನವರನ್ನ ಕುರಿತು ಹೇಳಿದಂತಹ ವಚನ ಇದು. ಹಾಗೆ ನಾವು ನೋಡ್ತಾ ಇದ್ದೇವೆ, 12ನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಲಿಂಗಾಯತ ಧರ್ಮವನ್ನ ಸ್ಥಾಪನೆಯನ್ನು ಮಾಡುತ್ತಾರೆ, ಅನುಭವ ಮಂಟಪವನ್ನ ಕಟ್ಟುತ್ತಾರೆ. ಬೀಸುವವರು, ಹೊಲದಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು ಎಲ್ಲರೂ ಕೂಡ ಅಲ್ಲಿ ಬಂದು ನೆಲೆಸ್ತಾರೆ. ಅವರವರ ಅನುಭವದ ವಚನಗಳನ್ನ ರಚನೆ ಮಾಡ್ತಾರೆ. ಆ ವಚನಗಳನ್ನ ಬರೆದು ಅನುಭವ ಮಂಟಪದಲ್ಲಿ ಚರ್ಚೆಯನ್ನ ಮಾಡ್ತಾರೆ, ಸರಿ ತಪ್ಪುಗಳ ಬಗ್ಗೆ ಮಾತಾಡ್ತಾರೆ.